ಶುಭೋದಯ ರೀ ಮನೆ ಮಂದಿ ಎಲ್ಲಾರ್ಗು. ಅಂದಂಗ ಇವತ್ತು ಶ್ರಾವಣ ಮಾಸದ ಕೊನೆಯ ಮಂಗಳಗೌರಿ ಪೂಜೆ ನಮ್ಮ ಮನೆಯೊಳಗೆ. ನಿನ್ನೆ ಎಲ್ಲ ಮನೆ ಕ್ಲೀನ್ ಮಾಡಿ ಸುಸ್ತಾಗಿ ಮಕ್ಕೊಂಡಿದ್ದ ಲೇಟ್, ಹಾಗಾಗಿ ನಾನು ಎದ್ದಿದ್ದೂ ಲೇಟ್ ಆತು. ನಾನು ಎದ್ದು ಅಡ್ಗೆ ಮನೆಗೆ ಬರೋ ಅಷ್ಟ್ರೊಳಗೆ ಅಂದ್ರೆ ಅಗಲ್ಗೆ ಎಲ್ಲ ಕೆಲಸ ಅರ್ಧಕ್ಕರ್ಧ ನಡೆದ ಬಿಟ್ಟಿತ್ತು, ಎಲ್ಲ ವೆಜಿಟೇಬಲ್ಸ್ ಕಟಿಂಗ್ ಆಗಿತ್ತು. ಇನ್ನೇನು ನೆಕ್ಸ್ಟ್ ಒಗ್ಗರಣೆ ಹಾಕಬೇಕಿತ್ತು. ಏನೇನು ಮಾಡತ್ತಾರ ನೋಡಿ ಜಾಯಿನ್ ಆಗೋಣಂತ ಅಂಥೇಳಿ ಅಂದ್ಕೊಂಡು ನಾನು ಅಡ್ಗೆ ಮನೆಗೆ ಬಂದೆ.
ಇದು ಬಜ್ಜಿಗೆ ರೆಡಿ ಮಾಡಿಟ್ಟಾರ. ಯಾವ ಬಜ್ಜಿ ರೀ ಇದು? ಪಾಲಕ್ ಬಜ್ಜಿ. ಇದು ಉಪ್ಪಿಟ್ಟಿಗೆ ಅನಿಸ್ತತಿ. ಇದು ಬದ್ನಿಕಾಯಿ ಪಲ್ಯಕ್ಕೆ, ಇದು ಕೋಸಂಬರಿ, ಇದು ಕೊತ್ತಂಬರಿ, ಇದು ಕೋಸಂಬರಿಗೆ. ಎದೆದಕ್ಕೋ ಹೆಚ್ಚಿಟ್ಟಾರ. ಹೆಚ್ಚಿಟ್ಟಿದ್ದಂತೂ ಆಗೈತಿ, ಈಗ ಒಗ್ಗರಣೆ ಹಾಕ್ಬೇಕು.
ಎದ್ದಿದ್ದು ಸ್ವಲ್ಪ ಲೇಟ್ ಆದ್ರಿಂದ ಅಂಟಿನ ಬಡ ಬಡ ಎಲ್ಲ ಒಗ್ಗರಣೆ ಹಾಕಿ ಎಲ್ಲ ರೆಡಿ ಮಾಡಿದ್ರು. ನಾನೊಂಚೂರು ಅವ್ರಿಗೆ ಕೈಯಾಗತ್ತೆ ಹೆಲ್ಪ್ ಮಾಡಾಕತ್ತೆ. ಈ ಕಡೆ ಫಸ್ಟಿಗೆ ಪುಳಿಯೋಗರೆ ಪ್ರಸಾದಕ್ಕೆ ಅಂತ ಹೇಳಿ ಮಾಡ್ಯಾರ, ಕೋಸಂಬರಿ, ಆಮೇಲೆ ಬದ್ನಿಕಾಯಿ ಪಲ್ಯ, ನೆಕ್ಸ್ಟ್ ಹಪ್ಪಳ ಸಂಡಿಗೆ ಎಲ್ಲ ಕರೆದಿಟ್ರು. ಈ ವಾರ ಅವರ ಪ್ಲೇಟಿಂಗ್ಸ್ ಎಲ್ಲ ಮಾಡಿದ್ದು. ಹೋಳ್ಗೆ ಒಂದು ಬಿಟ್ಟು ಉಳ್ದಿದ್ದು ಎಲ್ಲನೂ ರೆಡಿ ಆಗಿತ್ತು ಆಲ್ರೆಡಿ. ಹೋಳ್ಗೆ ಒಂದಷ್ಟು ಮಮ್ಮಿ ಮಾಡ್ತೇನೆ ಅಂತ ಹೇಳಿ ಅಂದ್ರೆ ಮಮ್ಮಿ ಕಡೆ ಮಾಡಿಸಿದ್ರಾತು ಅಂತ ಹೇಳಿ. ಈಗಿಲ್ಲೇ ಪಾಲಕ್ ಬಜ್ಜಿನೂ ರೆಡಿ ಇದ್ವು.
ನಮಸ್ಕಾರ ರೀ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ಶ್ರಾವಣ ಮಾಸದ ಕೊನೆಯ ಮಂಗಳಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ಕೊಂತ ನಮ್ಮ ಮಂಗಳಗೌರಿನ ತೋರಿಸ್ತೇನೆ. ಪೂಜೆನೆಲ್ಲ ಮುಗೀತು ಈಗ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನು. ಒಂಚೂರು ಎಡಿಟಿಂಗ್ ಇತ್ತು ನಿನ್ನೆ ವಿಡಿಯೋ, ನಿನ್ನೆ ಹೆವಿ ಸುಸ್ತಾಗಿತ್ತು ನನಗೆ, ಹಾಗಾಗಿ ವಿಡಿಯೋ ಅಪ್ಲೋಡ್ ಕೊಟ್ಟಿರಲಿಲ್ಲ. ಇವಾಗ ದೊಡ್ಡ ಎಡಿಟಿಂಗ್ ಮಾಡಿ ಶೆಡ್ಯೂಲ್ ಫಿಕ್ಸ್ ಮಾಡಿ ಅಪ್ಲೋಡ್ ಕೊಟ್ಟೆ. ಸೊ <laughs> ಪ್ರತಿ ಮಂಗಳವಾರದಂಗೆ ಈ ಮಂಗಳವಾರನೂ ಡಾರ್ಕ್ ಸರ್ಕಲ್ ಎದ್ದು ಕಾಣಕತ್ತವು. ಇದು ಹಣ್ಣು ನೋಡ್ರಿ, ಇವತ್ತು ಇದು ಮಾರ್ಕೆಟ್ ಒಳಗಿಂದು ಪ್ಲಸ್ ತೋಟದೊಳಗಿಂದು ಮಿಕ್ಸ್ ಐತಿ. ನಂಗೆ ಇದು ಬೆಟ್ಟದ ನೆಲ್ಲಿಕಾಯಿ ಆಗಾಕತ್ತಾವ ಅಂದಿದ್ನಲ್ಲ, ಸೊ ಈ ವಾರ ತೊಗೊಂಡು ಬಂದಾರ. ಮತ್ತು ಒಂದು ಯಾವುದೋ ಒಂದು ಲಕ್ಷ್ಮೀ ಪೂಜೆಗೆ ಬೆಟ್ಟದ ನೆಲ್ಲಿಕಾಯಿ ಕಂಪಲ್ಸರಿ ಇರುತ್ತೆ. ಆಮೇಲೆ ಇದು ತುಳಸಿಗೆ, ತುಳಸಿ ಲಗ್ನದ ದಿನಾನೂ ಕಂಪಲ್ಸರಿ ಬೇಕಾಗಿರುತ್ತೆ ಅದು. ಸೊ ಚಿಕ್ಕು ನಮ್ಮ ತೋಟದ್ದು ಪೇರು, ಆಮೇಲೆ ಇದು ನಮ್ಮ ಹಿತ್ತಲದೊಳಗಿನ ಪೇರು ಇದೆ, ಹಿತ್ತಲದೊಳಗೂ ಗಿಡ ಐತಿ, ಆ್ಯಸ್ ಯೂಶ್ವಲ್ ಅದಾವು. ಈ ಕಡೆ ಎಡಿಗೆ ಎಡಿ ರೆಡಿ ಆಗೈತಿ. ಇನ್ನು ಬದ್ನಿಕಾಯಿ ಪಲ್ಯ, ಕೋಸಂಬರಿ, ಪುಳಿಯೋಗರೆ, ಸಂಡಿಗೆ, ಹಪ್ಪಳ. ಆಮೇಲೆ ಈ ಕಡೆ ಒಂಚೂರು ಬಜ್ಜಿ ಮಾಡಿಟ್ಟಾರ. ಇದು ಸಾಂಬಾರು, ಇದು ಪೂರಿ, ಹೋಳ್ಗೆ. ಹೋಳ್ಗೆ ಮಾಡ್ಬೇಕು, ಐದು ಹೋಳ್ಗೆ ಮಾಡ್ಬೇಕು. ಆ ಐದು ಹೋಳ್ಗಿನ ಈ ವ್ರತ ಏನು ಮಾಡಿರ್ತಾರಲ್ಲ, ಮಂಗಳಗೌರಿ ವ್ರತ ಮಾಡ್ದಾರನ ತಿನ್ಬೇಕು. ಹಾಗಾಗಿ ಅದ ರೀಸನ್ಕನ ನಾನು ಪ್ರತಿ ವಾರನೂ ಕಡುಬು ಮಾಡ್ಸಿರ್ತೇನೆ. ಈ ವಾರ ಮತ್ತು ಕಡೆ ವಾರನಾರ ಹೋಳ್ಗೆ ಮಾಡ್ಬೇಕಂತೇಳಂದು ಹೋಳ್ಗೆ ಮಾಡ್ಸೇನಿ. ನೋಡ್ಬೇಕು ಅದು ಹೆಂಗೆ ಖಾಲಿ ಮಾಡ್ತೇವೆ ಏನೋ ಗೊತ್ತಿಲ್ಲ. ಆದ್ರೆ ಎಡೆ ಒಳಗೆ ಮಾತ್ರ ಇದೇನು ಪ್ರಸಾದ ಇದು ಎಡೆ ಮಾಡಿರ್ತೇವಲ್ಲ, ಇದ್ರೊಳಗೆ ಏನು ಉಳಿಸ್ಬಾರ್ದು, ಪೂಜೆ ಮಾಡ್ದಾರ ತಿನ್ನಬೇಕು ಅಂಥೇಳಿ ರೂಲ್ಸ್ ಐತದ.
ಮನ್ಯಾಗ ಸ್ವಲ್ಪ ಮಂದಿ ಭಾಳ ಆಗೋದ್ರಿಂದ ಬೆಳಗ್ಗೆ ಹರಬರಿ ಹರಿಬರಿ, ಹಾಗಾಗಿ ಕರೆಕ್ಟಾಗಿ ಏನೋ ಒಂಚೂರು ಪೂಜೆ ಸ್ಟಾರ್ಟ್ ಆಗಿದ್ದ ಲೇಟಾಗಿ. ಲಕ್ಷ್ಮೀ ರೆಡಿ ಇತ್ತು, ಆಮೇಲೆ ಡೆಕೋರೇಷನ್ ಎಲ್ಲ ಆಗಿತ್ತು. ಆಕಿಗೇನು ಮುಂದೆ ಇಡ್ತಿದ್ವಲ್ಲ ನಾವು ಪ್ರಸ ಏನು ಎಡೆ ಎಡೆ ಒಂದು ರೆಡಿ ಆಗಿತ್ತು, ಹಣ್ಣಿಂದೂ ಪ್ಲೇಟ್ ಎಲ್ಲ ರೆಡಿ ಮಾಡಿಟ್ಟಿದ್ರು. ಉಳ್ದಿದ್ದು ಕೆಲವೊಂದು ಐಟಮ್ಸ್ನೆಲ್ಲ ನೆನಪು ಮಾಡಿ ಮಾಡಿ ಇಟ್ಕೊಡ್ಲೆ ಅಂತಂದ್ರೆ ಲೇಟ ಆತು. ಆಮೇಲೆ ಉಡಿ ರೆಡಿ ಮಾಡಿಡ್ಬೇಕು ಅಂತ ಹೇಳಂದು ಎಲ್ಲನೂ ರೆಡಿ ಮಾಡಿಟ್ಟೆ. ಸೊ ಸ್ವಲ್ಪ ಲೇಟ್ ಆತು ಪೂಜೆಗೆ. ನಮ್ಮ ಮನೆಯವರು ಇವತ್ತು ರಜೆ ಹಾಕಿದ್ರು ಪೂಜೆ ಸಲುವಾಗಿ ಅಂತ ಹೇಳಂದು. ನಂಗೆ ಗೊತ್ತಿರಲಿಲ್ಲ, ನಾನು ಅವಸರ್ಲೆ ಮಾಡಾಕತ್ತಿದ್ದೆ. ಬಟ್ ಅವ್ರು ನಿಧಾನ ಕೊಟ್ಟು ಭಾಳ ಪೇಷನ್ಸಿಂದನ ಮಾಡಾಕತ್ತಿದ್ರು. ಇಷ್ಟು ದಿನ ಸ್ವಲ್ಪ ದೇವ್ರ ಮು ಮನೆಗೆ ಹೋಗೋದು, ದೇವ್ರಿಗೆ ಕೈ ಮುಗಿದು ಎಲ್ಲ ಕಡ್ಮೆ ಇತ್ತಂತ. ಈಗ ಅನಿವಾರ್ಯ ನನ್ನ ಸಂಬಂಧ, ನನ್ನ ಪಾಪು ಸಂಬಂಧ ತಾವ ಎಲ್ಲ ನಿಂತು ಪೂಜೆ ಮಾಡೋದು, ನಾ ಏನು ಹೇಳ್ತೀನಿ ಅದೆಲ್ಲ ಪಾಪ ಮಾಡಿದರು. ಹೆಣ್ಮಕ್ಳಿಗೆ ಪೂಜಾತಿ ಎಲ್ಲ ಬರಲ್ಲ ನಿಜ, ಆದರೂ ಅವ್ರು ಭಾಳ ಪೇಷನ್ಸಿಂದ ಎಲ್ಲ ಮಾಡಿದ್ರು. ಪೂಜೆ ಎಲ್ಲ ಮುಗಿದ್ಮೇಲೆ ಕಾಡಾಕತ್ತಿದ್ರು ಅಪ್ಪಾಜಿ, ಅಂಟಿ, ಅತ್ತಿ ಎಲ್ಲ, ನೋಡು ಇವಾಗ ಹೆಂಗೈತಿ, ದೇವ್ರ ಮೇಲೆ ಭಕ್ತಿ ಹೆಂಗೆ ಬಂದೈತಿ ಅಂತ ಹೇಳಿ. ತಪ್ಪಲ್ಲ, ಒಂದೊಂದು ಟೈಮು ಒಂದೊಂದು ರೀತಿ ಆಡಿಸ್ತಿರುತ್ತೆ. ಇಷ್ಟು ದಿನ ಇಲ್ಲದ ಭಕ್ತಿ ಈಗ ಬಂದೈತಿ, ಸೊ ಖುಷಿ ಪಡ್ಬೇಕು. ಹಿಂಗೆ ಈ ಭಕ್ತಿ ಮುಂದುವರಿಲಿ ಅಂತ ಹೇಳಿ ನಾ ಬೇಡ್ಕೋತೀನಿ ನಾನು ದೇವ್ರ ಹತ್ರ. ಈ ಪೂಜೆನ ಹೆಂಡತಿ ಗಂಡಗೋಸ್ಕರ ಮಾಡೋದಷ್ಟೇ ಅಲ್ಲ, ಗಂಡನೂ ಹೆಂಡತಿಗೋಸ್ಕರ ಮಾಡ್ಬೋದು ಅಂತನೂ ಕೇಳೇನಿ ನಾನು. ಸೊ ಈ ವರ್ಷ ನಮ್ದು ಹೆಂಗಾಯ್ತು, ಅವ್ರು ನನಗೋಸ್ಕರ ಮಾಡಿದ್ರು, ನಾನು ಅವ್ರಿಗೋಸ್ಕರ ಮಾಡ್ತಿದ್ದೆ. ಆಮೇಲೆ ಈ ವರ್ಷನೂ ನಾನು ಬೇಡ್ಕೊಂಡಿದ್ದು ಅವ್ರಿಗೋಸ್ಕರನ ಆಫ್ಕೋರ್ಸ್. ಅದೇ ಅವ್ರು ನನಗೋಸ್ಕರ ಬೇಡ್ಕೊಂಡು ಮಾಡಿದ್ರಲ್ಲ, ಭಾಳ ಖುಷಿ ಆಯ್ತು ನನಗೆ. ನಾಲ್ಕು ವಾರನೂ ಭಾಳ ಅಚ್ಚ ಅಚ್ಚುಕಟ್ಟಾಗಿ ಕಂಪ್ಲೀಟಾಗಿ ಮುಗಿಸಿದ್ರು. ಬುಕ್ ಓದುವಾಗತಿ ಎಲ್ಲ ಪ್ರೊಸೆಸ್ ಏನು ಇರ್ತಿದ್ವಲ್ಲ ಅದೆಲ್ಲ ಪಟ್ ಪಟ್ ಹೇಳುತ್ಲೇನ, ನಾನು ಸನ್ನೆ ಮಾಡುತ್ಲೇನ ಎಲ್ಲ ತಿಳ್ಕೊಂಡು ಇದು ಮಾಡ್ತಿದ್ರು. ರೂಢಿ ಆಗಿಬಿಟ್ಟಿತ್ತಲ್ಲ, ನಾಲ್ಕು ವಾರ ಮಾಡಿದ್ರು. ಅದೆಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಅದೇ ಮಾತಾಡಕತ್ತಿದ್ವಿ ನಾವು. ನೆಕ್ಸ್ಟ್ ಇಯರಿಂದ ಇದೇ ಥರನೂ ಇಬ್ಬರು ಕೂಡಿ ಮಾಡೋಣ್ರಿ ಪೂಜೆನ ಅಂತ ಹೇಳಂದು. ಅವ್ರು ಯಪ್ಪ ನನಗೆ ಒಂದು ವರ್ಷ ಅವನ್ನೆಲ್ಲ ಪಾಲ್ಸೋದ ರಗಡಾತ. ಅಲ್ದನ ಮೂರು ವೀಕ್ನು ಏನೂ ಆಗಿರಲಿಲ್ಲ ಪ್ರಾಬ್ಲಮ್, ಈ ವೀಕ್ ಒಳಗೆ ಲೇಟ್ ಆತಲ್ಲ. ಅಲ್ದನ ಅವ್ರು ಯಾಕೋ ರಾತ್ರಿ ಊಟ ಮಾಡಿರಲಿಲ್ಲ, ಹಾಗಾಗಿ ಚೂರು ಪ್ರಾಬ್ಲಮ್ ಆಯ್ತು ಅವ್ರಿಗೆ. ಬೆಳಗ್ಗೆ ಹಸಿವು ಭಾಳ ಆಗಿಬಿಟ್ಟಿತ್ತು. ಪೂಜೆ ಮುಗಿದಿದ್ದ ಲೇಟ್, ಶುರುವಾಗಿದ್ದು ಲೇಟ, ಎಂಡ್ ಆಗಿದ್ದು ಲೇಟ. ನಂಗೆ ಹಾಫ್ ಆ್ಯನ್ ಅವರ್ ಬೇಕಾಗುತ್ತೆ ಬುಕ್ ಅದು ಮಂತ್ರ ಎಲ್ಲ ಮುಗಿಸಿ ಆಮೇಲೆ ಕತೆ ಎಲ್ಲ ಓದಿ ಅಂತ ಹೇಳಂದ್ರೆ. ಅವೆಲ್ಲ ಕತೆ ಟೈಮ್ ಒಳಗೆ ಆಮೇಲೆ ಮಂತ್ರ ಹೇಳುವಾಗ ಅಗ್ರ ಬಿಡೋದು, ಆಮೇಲೆ ದೇವಿ ಪೂಜೆ ಮಾಡಬೇಕು ಮಂತ್ರ ಹೇಳ್ಕೊತನ, ರೂಲ್ಸ್ ಎಲ್ಲ ಭಾಳ ಅದಾವು. ಸೊ ಅದೆಲ್ಲ ಮಾಡುವಾಗ ಅವ್ರು ಅದೇ ಟೈಮ್ ಹಿಡಿಯುತ್ತೆ ಒಂಚೂರು. ಅಲ್ದನ ನಮ್ಗೆ ಮಂತ್ರೋಪಚಾರಣೆ ಒಂಚೂರು ಸ್ಪಷ್ಟನೆ ಇರಲ್ಲ. ಮಾಡ್ತೀವಿ ಪೂಜೆನ, ಇಲ್ಲ ಅಂತಲ್ಲ, ಆದ್ರೆ ಪುರೋಹಿತ್ರಂಗೆ ನಮ್ಗೆ ಸ್ಪಷ್ಟವಾಗಿ ಬರಂಗಿಲ್ಲ ಅವು, ಒಂಚೂರು ಹಿಂದೆ ಮುಂದೆ ಆಗ್ತಿರ್ತಾವೆ. ಸೊ ಅದ ಪ್ರಾಬ್ಲಮ್ ಆಗಿದ್ದು.
ಇವಾಗ.
ಒಟ್ಟಿನಲ್ಲಿ ಬಡ ಬಡ ಎಲ್ಲ ಬುಕ್ ಕತೆ ಓದಿದೆ ನಾನು, ಕತೆ ಓದಿ ಮುಗಿಸಿದೆ. ಪೂಜೆ ಎಲ್ಲ ಆರಾಮದಾಯಕವಾಗಿ ಮುಗೀತು. ಭಾಳ ಖುಷಿ ಆಯ್ತು ನನಗೆ ಮಂಗಳಗೌರಿ ಪೂಜೆ. ಪೂಜೆಯಿಂದ ಭಾಳ ಸಂತೃಪ್ತಿ ಅನ್ನಿಸ್ತೈತಿ ನಂಗೆ, ಭಾಳ ಸಮಾಧಾನ ಅನ್ನಿಸ್ತೈತಿ. ಅಲ್ದನ ನಾನು ಭಾಳ ವರ್ಷದಿಂದ ಆತು ಶುಕ್ರಗೌರಿ ಪೂಜೆ ಮಾಡ್ತಿದ್ದೆ ಅವಾಗೆಲ್ಲ ಮಮ್ಮಿ ಮಮ್ಮಿ ಜೊತೆ ಸೇರಿ. ಆಮೇಲೆ ಗುರುವಾರ ಲಕ್ಷ್ಮಿ, ವರಮಹಾಲಕ್ಷ್ಮಿ ಅಂತೂ ಒಟ್ಟು ತಪ್ಪಿಸ್ತಿರ್ಲಿಲ್ಲ. ಸೊ ಇಲ್ಲಿನೂ ಕಂಟಿನ್ಯೂ ಐತಿ ವರಮಹಾಲಕ್ಷ್ಮಿ. ಮಂಗಳಗೌರಿ ಒಂದೇ ಎಕ್ಸ್ಟ್ರಾ ಮಂಗಳಗೌರಿ ಪೂಜೆ ಮದ್ವೆ ಆದ್ಮೇಲೆನೇ ಜಾಸ್ತಿ ಎಲ್ಲ ಮಾಡೋದು. ಸೊ ಮಂಗಳಗೌರಿ ಪೂಜೆನೂ ಒಂದು ಆಯ್ತು, ಭಾಳ ಖುಷಿ ಆಯ್ತು ನನಗಿದು. ಇವಾಗ ಪೂಜೆ ಮುಗೀತು. ಪೂಜೆ ಮುಗಿದ್ಮೇಲೆ ಇನ್ನೇನು ಹಸಿವಂತೂ ಜಾಸ್ತಿನೇ ಆಗಾಕತ್ತೈತಿ. ಈ ಟೈಮ್ ಒಳಗೆ ಉಪವಾಸ ಮಾಡೋಕ್ಕಾಗಲ್ಲ, ಹಾಗಾಗಿ ಬಡ ಬಡ ಟಿಫಿನಿಗೆ ಹೋಗ್ತೀನಿ ನಾನು, ಟಿಫಿನ್ ಮಾಡ್ತೀನಂತ.
ಹೆಜ್ಜೆ ಮೇಲೆ ಹೆಜ್ಜೆ ನೆಕ್ಕಿತ ಗೆಜ್ಜೆ ಕಾಲ್ಗಳ ಧ್ವನಿಯನ್ನು ತೋರುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಗುಡಿಯ
ಸ್ಕೂಲ್ಗೆ ಹೋಗಪ್ಪ ಅಂತ ಹೇಳಂದ್ರ ಇವತ್ತು ಸ್ಕೂಲ್ ಬಿಟ್ಟು ಇದಕ್ಕೆ ಟಿವಿ ಮಾಡಾತಾನ ಇವ. ಏನು ಮಾಡಾತಾನ? ಸುಮ್ ಬುಕ್ ಹಿಡ್ಕೊಂಡು ಮಕ್ಕೊಂಡ್ ಬಿಡೋದು, ಏನು ಓದಂಗಿಲ್ಲ ಬರಂಗಿಲ್ಲ. ನೋಡ್ರಿ ಇವನ ನೋಡ್ರಿ, ಎಲ್ಲಾರ ಸಿಕ್ನಂದ್ರ ಇವ್ನ ಹಿಂಗೆ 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 ಗುದ್ರಿ ಹಿಂಗೆ.
ಗುದ್ಗಿದ್ದಾರ ಬಿಡಕ್ಕಪ್ಪ.
ಇಲ್ಲೇ ಬಾ ಅದಾನ,
ಪೂಜಾ.
ಹಾಕ್ತೇನೆ. ನಮ್ಮ ಮನೆ ಮುಂದಿರೋ ಗುಡಿ ಒಳಗೆ ಒಂದು ಫಂಕ್ಷನ್ ನಡ್ದೈತ್ರಿ, ಬರ್ಡೇ ಪಾರ್ಟಿ ಐತಿ. ಅಲ್ಲೇ ಸ್ಪಾರ್ಕರ್ ಹಾಕಿ ಹಚ್ಚಾರ. ಅದು ಯಾವ ರೇಂಜಿಗೆ ಹಾಗೆ ಹತ್ತೈತಪ್ಪ ಅಂತ ಹೇಳಂದ್ರೆ ಬೆಂಕಿ ಹತ್ ಬೆಂಕಿ ಹತ್ತೈತೇನೋ ಅನ್ನೋ ರೇಂಜಿಗೆ ಉರಿಯಾಕತ್ತೈತಿ. ಎಲ್ಲರೂ ಬಾಯ್ ಮಾಡಾಕತ್ ಬಿಟ್ಟಿದ್ರು. ಸೆಲೆಬ್ರೇಷನ್ ಒಳಗೆ ಇಷ್ಟೆಲ್ಲ ವೆರೈಟಿ ಅದ ನೋಡ್ರಿ.
ಅಪ್ಪಾ ಎಲ್ಲರೂ ಹೆದರಿ ಬಿಟ್ಟಿದ್ರು ಅಲ್ಲೇ, ಹಂಗೆ ಆ ರೇಂಜಿಗೆ ಆಗ್ಬಿಟ್ಟಿತ್ತು. ಓಡ್ ಓಡ್ ಹೊಂಟಿದ್ರು ಎಲ್ಲರೂ ಹೆದರಿ. ಆದ್ರೆ ಆಮೇಲೆ ಗೊತ್ತಾಯ್ತು ಅಲ್ಲೇ ಸೆಲೆಬ್ರೇಷನ್ ಕೇಕ್ ಕಟಿಂಗ್ ನಡ್ದೈತಿ, ಅದಕ್ಕೆ ಅಲ್ಲೇ ಸೈಡೆಲ್ಲ ಬರ್ಕರ್ ಹಾಕ್ಯಾರ ಅಂಥೇಳಿ ಅಂತ ಹೇಳಂದು ಹೆದರೇ ಬಿಟ್ಟಿದ್ದೆ ಒಂದು ಸೆಕೆಂಡ್. ನನ್ನ ಪಾಪ ಏನೋ ಸೆಲೆಬ್ರೇಷನ್ ಮಾಡಕ್ಕೆ ಬಂದಾರ, ಏನು ಬೆಂಕಿ ಹತ್ತಪ್ಪ ಅಂತ ಹೇಳಂದು ಆ ರೇಂಜಿಗೆ ಇಟ್ಟಾರ ಅವರು. ಮದ್ವೆ ಮಾಡುವಂಥ ಒಂದು ಕಲ್ಯಾಣ ಮಂಟಪ ಥರ ಐತೆ ಅದು, ಮದ್ವೆ ಮಾಡುವಷ್ಟು ದೊಡ್ಡದು. ಅಲ್ಲಿಗೆಲ್ಲ ಬರ್ಡೇ, ಉಡ್ತಟ್ಟಿ ಈ ಥರ ಎಲ್ಲ ಕಾರ್ಯಕ್ರಮ ಮಾಡಾಕತ್ತಾರ. ಅಂದ್ರೆ ಜನರ ಕ್ರೇಜ್ ನೋಡ್ರಿ ಹೆಂಗೆ ದಿನೇ ದಿನೇ ಬೆಳ್ಯಾಕತೈತಿ ಅಂತ. ಅದ ನಿನ್ನ ಹೇಳ್ದಂಗೆ ಮಾರ್ಕೆಟ್ ಒಳಗೆ ಎಲ್ಲ ಅಡ್ಡಾಡ್ಕೊಂಡು ಬಂದರು. ಒರ್ಜಿನಲ್ ಮಾ ಬಾಳೆ ಗಿಡ ಅಂತೂ ಸಿಗಲಿಲ್ಲ, ಇದು ಆರ್ಟಿಫಿಷಿಯಲ್ ಬಾಳೆ ಗಿಡ ಬೇಕಂದಿದ್ದಕ್ಕೆ ಇದ ಕೊಟ್ಟಿದ್ದೆ. ಸೊ ಅದ ತೊಗೊಂಡು ಬಂದು ಇಟ್ಟಾರ. ಕಬ್ಬು ಬಾಳೆ ಮಿಸ್ ಐತಿ ಈ ಸರ. ಕಂಪಲ್ಸರಿ ಬೇಕಂತನ ಐತಿ ಅದು ಈ ಪೂಜೆಗೆ. ಈ ವ್ರತಕತೆ ಎಲ್ಲ ಭಾಳ ಶ್ರೇಷ್ಠ ಅವು, ಬಟ್ ಸಿಗಲಿಲ್ಲ ಹಾಗಾಗಿ. ಇಷ್ಟಂತೂ ರೆಡಿ ಆಗ್ಯಾಳ. ಮಟ್ ಮಟ್ ಮಧ್ಯಾಹ್ನ ತಂಪಾಗಿರಲಿ ಅಂತೇಳಿ ಮಳೆ ತರಿಸ್ಕೊಂಡು ಸಂಪಾಗಿ ಕುಂತ್ಬಿಟ್ಟಾಳ ನಮ್ಮ ಮಂಗಳಗೌರಿ. ಇವತ್ತು ಸ್ವಲ್ಪ ಪೂಜೆ ಮುಗ್ದಿದ್ದನ ಲೇಟ್ ಆಯ್ತು, ಹಾಗಾಗಿ ಬಹಳತನ ನಿಂತ್ಕೊಳಕ್ಕೂ ಆಗಂಗಿಲ್ಲ ನನಗೆ ಈಗ. ಇವತ್ತು ಸ್ವಲ್ಪ ಪೂಜೆ ಲೇಟಾಗಿ ಮುಗೀತು, ಹಾಗಾಗಿ ಏನೈತಿ ಟಿಫಿನೂ ಲೇಟ್ ಆಯ್ತು. ನಾರ್ಮಲ್ ಡೇಸ್ ಆಗಿದ್ದರೆ ನಾನೇನು ತಿಂತಿರ್ಲೇನೇ ಇಲ್ಲ, ಅಂದ್ರೆ ಊಟ ಉಪವಾಸನ ಮಾಡಿಬಿಡ್ತಿದ್ದೆ ನಾ ಕಂಪ್ಲೀಟ್. ಈಗ ಪ್ರೆಗ್ನೆನ್ಸಿ ಟೈಮ್ ಒಳಗೆ ತಡ್ಕೊಳಣ ಆಗಂಗಿಲ್ಲ. ಬೆಳಗ್ಗೆ ಒಂದು ಗ್ಲಾಸ್ ಹಾಲು ಕುಡ್ದಿದ್ದಷ್ಟು ಆಗಿತ್ತು ಇವತ್ತು. ಬಿಟ್ರೆ ಸ್ವಲ್ಪ ನೀರು ಕುಡ್ತಿದ್ದೆ, ಬುಕ್ ಓದಿದ್ದೆ, ಹಾಗಾಗಿ ಒಂಥರ ಬಾಯೆಲ್ಲ ಒಣಗ್ದಂಗೆ ಆಗಿಬಿಟ್ಟಿತ್ತು. ಟಿಫಿನ್ ಮಾಡಿದಾಗ ಹನ್ನೆರಡು ಗಂಟೆ ನನ್ನ ಪಾಪು ಎಲ್ಲ ಓಡಾಡಕತ್ಬಿಟ್ಟಿತ್ತು ಹೊಟ್ಟೆ ತುಂಬ. ಟಿಫಿನ್ ಮಾಡಿ ಆಗಿ ಆದ್ಮೇಲೆನೂ ಎಷ್ಟೋ ತನ ಇವತ್ತು ಭಾಳ ಕಾಟ ಕೊಡ್ತು, ಯಾಕೋ ಗೊತ್ತಿಲ್ಲ. ಏನು ಏನು ಕಡಿಮೆ ಆಗಿತ್ತೋ ಏನು ಜಾಸ್ತಿ ಆಯಿತೋ ಗೊತ್ತಿಲ್ಲ, ಆದ್ರೆ ಮಾತ್ರ ಭಾಳ ಓಡಾಡಕತ್ತಿತ್ತು. ಈಗೂ ಹಂಗೆ ಮಾಡಾಕತ್ತೈತಿ ಅದು, ಪೂರ್ತಿ ಹೊಟ್ಟೆ ತುಂಬ ಎಲ್ಲ ಓಡಾಡಕತ್ಬಿಟ್ಟೈತಿ ನನಗೆ. ಅದ ಅನ್ನಿಸ್ತಿರ್ತೈತಿ ಅಪ್ಪ ಎಷ್ಟರ ನಂಗೆ ಸುಸ್ತಾಗ್ತಿರ್ತೈತಿ ಅದು, ನಂಗೆ ಸುಸ್ತಾಕೈತಿ ಅದಕ್ಕೆ ಆಗವಲ್ದೇನೋ ಅಂತ ಹೇಳಂದು ಆ ರೇಂಜಿಗೆ ಓಡಾಡಕತ್ತಾನ. ಎಲ್ಲ ಗ್ರೇಟ್ ಫೀಲಿಂಗ್ಸ್ ರಿಟರ್ನ್ ಅಂತೂ ಸಿಗಂಗಿಲ್ಲ. ಸೊ ಇದು ಮೂಮೆಂಟ ಎಂಜಾಯ್ ಮಾಡ್ಬೇಕು. ಭಾಳ ಖುಷಿ ಆಗುತ್ತೆ ಬೇಬಿ ಕಿಕ್ಕಿಂದ ನಂಗೆ. ಫುಲ್ ಓಡಾಡ್ತಿರ್ತೈತಿ, ಒಂದು ಒಂದು ಕಡೆನೂ ಇರಂಗಿಲ್ಲ. ಒಂದ್ಸರ ಹಿಂಗೆ ಕೆಳಗೆ ಒಂದು ಮ್ಯಾಲೆ ಹಿಂಗೆ ಈ ಥರ ಎಲ್ಲ ಓಡಾಡ್ತಿರ್ತೈತಿ.
ನಾನು ಈ ಸಲ ಮಂಗಳಗೌರಿಗೆ ಅಂಥೇಳಿ ತೊಗೊಂಡಿದ್ದ ಸೀರೆ ಈ ಥರ ಐತಿ. ಒಂಥರ ಕಾಟನ್ ಮಿಕ್ಸ್ ಅಂತ ಒಂಥರ ಏನೋ ಸ್ವಲ್ಪ ರಫ್ ಐತಿ, ಸಿಲ್ಕ್ ಮಿಕ್ಸ್ ಕಾಟನ್ ಮಿಕ್ಸ್ ಐತಿ, ಡಿಫ್ರೆಂಟ್ ಆಗೈತಿ ಸ್ಯಾರಿ. ಹೊಸ ಪ್ಯಾಟರ್ನ್ ಇತ್ತು, ಭಾಳ ಇಷ್ಟ ಆಯ್ತು ನಂಗೆ. ಈ ಕಲರ್ ಇತ್ತು ಆಲ್ರೆಡಿ ಅಂತಂದ್ರೂ ಇರಲಿ ಅಂತ ಹೇಳಂದು ನಂಗೆ ಯಾಕೋ ಭಾಳ ಇಷ್ಟ ಆಗಿದ್ದಕ್ಕೆ ಇದು ಸೀರೆನ ತಗೊಂಡೆ ನಾನು. ಇವತ್ತು ನಾನು ಉಟ್ಟಿದ್ದ ಸೀರೆ ಇದನ್ನು ನಮ್ಮ ತಮ್ಗಳು ರಕ್ಷಾಬಂಧನ ದಿನ ನನಗೆ ಕೊಟ್ಟಿದ್ದ ಸೀರೆ. ಫುಲ್ ಪ್ಲೇನ್ ಸ್ಯಾರಿ. ಇದಕ್ಕೆ ಬ್ಲೌಸ್ ಇನ್ನೂ ಹೊಲ್ಸಿರ್ಲಿಲ್ಲ, ಹಾಗಾಗಿ ಸಪ್ರೇಟ್ ಇದು ಬ್ಲೌಸ್ ಹಾಕ್ಕೊಂಡೇನಿ, ಇದು ಕಾಂಬಿನೇಷನ್ ಮಾಡ್ಕೊಂಡು. ಬಟ್ ಇದ್ರದ್ದು ವೈಟ್ ಬ್ಲೌಸ, ವೈಟ್ ಕಾಂಬಿನೇಷನ್ ಸ್ಯಾರಿನೇ ಇದು. ಸೊ ಫುಲ್ ಬೆಳಗ್ಗೆ ಪೂಜೆಗೆ ಅಂತ ಹೇಳಿ ಇದ ಉಟ್ಕೊಂಡೇನಿ. ಫಸ್ಟ್ ಗಳಿಗೆನ ಉಟ್ಕೊಂಡಿದ್ನೆಲ್ಲ ಪ್ರತಿ ಸಲನೂ, ಅದ ರೀಸನ್ಕನ ಈ ಪೂಜೆಗೂ ಲಾಸ್ಟ್ ವೀಕ್ನು ಗಳಿಗೆನೇ ಇರಲಿ ಅಂತೇಳಿ ಅಂದು ಈ ಸೀರೆ ಉಟ್ಕೊಂಡೇನಿ. ಶುಭ ಸಂಜೆ ಫ್ಯಾಮಿಲಿ. ಇವತ್ತಂತೂ ಪೂಜೆ ಆದ್ಮೇಲೆ ಸ್ವಲ್ಪ ಹೊತ್ತು ಗ್ಯಾಪ್ ಸಿಕ್ತ. ಆಮೇಲೆ ಕಸ್ಟಮರು, ಹುಡುಗರು, ಊಟ ಅದು ಇದು ಹಿಂಗಾತು. ಈಗ ಐದು ಗಂಟೆ ಸುಮಾರು ಊಟ ಆತು, ಚಾನು ಆತು. ಇನ್ನೇನು ರೆಡಿಯಾಗಿ ಮುತ್ತೈದೆಯರನ್ನ ಕರಿಬೇಕು ಉಡಿ ತುಂಬಿಸ್ಕೊಳಕ. ಹೆಣ್ಮಕ್ಳಿಗೆ ರೆಡಿ ಆಗೋದಂದ್ರನ ಒಂದು ಸಂಭ್ರಮ. ಅದ್ರಾಗ ಬೇರೆ ಮನ್ಯಾಗ ಪೂಜೆ, ಮಂಗಳಗೌರಿ ಹಬ್ಬಕ್ಕೆ ರೆಡಿ ಆಗೋದು ಅಂತಂದಂದ್ರೆ ಅದ್ರಾಗ ಬೇರೆ ಕಡೆ ವಾರ. ಸೊ ನೋಡ್ಬೇಕು ಈಗ ಅದ ಸ್ಯಾರಿ ಸೆಲೆಕ್ಷನ್ ಮಾಡ್ಕೋಬೇಕು. ನೆಕ್ಸ್ಟ್ ಹೋಗಿ ನೋಡಿಕೊಂಡು ಮಾಡಿಕೊಂಡು ರೆಡಿಯಾಗಿ ಉಡಿ ತುಂಬಿ ಏನ ಅದ ಮಂಗಳಗೌರಿ ಪೂಜೆ ಇವತ್ತು ನಾಲ್ಕನೇ ವಾರ ಮುಕ್ತಾಯ ಆಗುತ್ತೆ, ಇದು ಫೋರ್ತ್ ವೀಕ್. ಸೊ ಎರಡು ವರ್ಷ ಆಯಿತು. ಮೊದಲನೇ ವರ್ಷ ಮೊದಲನೇ ವರ್ಷ ಕಂಪೇರ್ ಮಾಡಿದ್ರೆ ಈ ಸಲ ಏನೋ ಸ್ವಲ್ಪ ಗ್ರ್ಯಾಂಡ್ ಆತೇನೋ ಒಂದು ಫೀಲ್ ಆಕೈತಿ ಸಮ್ಟೈಮ್ಸ್. ಬಟ್ ಏನೋ ವರ್ಷ ವರ್ಷ ಅದ ಮೇಂಟೆನೆನ್ಸ್ ಅಂತೂ ಐತೆ ಐತಿ. ಹೋಲ್ಡ್ ಹೆಂಗೆ ಸ್ಪೆಂಡ್ ಆಯ್ತೋ ಗೊತ್ತಾಗಲಿಲ್ಲ, ಟೈಮ ಸಾಲಿಲ್ಲ ನನಗೆ. ಈಗ ಒಂದು ಮೂರು ದಿನದಿಂದ ಆತು, ಒಟ್ಟು ನಂಗೆ ಅದು ಇಪ್ಪತ್ನಾಲ್ಕು ತಾಸು ಸಾಲವಲ್ದೇನೋ ಅಂತ ಅನ್ಸಾತೈತಿ. ಆ ರೀತಿ ಟೈಮ್ ಹೆಂಗೆ ಹೊಂಟೈತೋ ಗೊತ್ತಾಗವಲ್ದಾಗೈತಿ. ಮಂಗಳಗೌರಿ ಲಾಸ್ಟ್ನೇ ವೀಕ್ ಆದಿದ್ರಿಂದ ನಾವು ಗೌರಿಯರಾಗಿ ರೆಡಿ ಆಗ್ಯಾವ್ರಿ. ನಾನು ಈ ಥರ ರೆಡಿ ಆಗೀನಿ. ಸೊ ನಮ್ಮ ಫ್ಯಾಮಿಲಿ ಗೌರಿಯರು, ನಾವು ಈ ಥರ ರೆಡಿ ಆಗೇವಿ. ಟೈಮರ ಆಗಲ್ಗೆ ಎಂಟೂವರೆ ಆತು. ಉಡಿ ತುಂಬಾಕ ಏಳುವರೆ ಏಳುವರೆಗೆ ಹೇಳಿ ಕಳ್ಸೇವಿ. ಯಾಕೋ ಈ ಸಲ ಲೇಟ್ ಮಾಡಿಬಿಟ್ರು, ಇನ್ನೂ ಬಂದಿಲ್ಲ, ಇನ್ನೂ ವೇಟ್ ಮಾಡಾತ್ತೇವಿ. ಉಡಿ ತುಂಬಿ ಉಡಿ ತುಂಬಿಲಾರ ಪೂಜೆ ಮುಗಿಯಂಗಿಲ್ಲ. ಅಟ್ಲೀಸ್ಟ್ ಐದು ಮಂದಿಗಾರ ಉಡಿ ತುಂಬಬೇಕು ಹೇಳಿ ಕಳ್ಸೇವಿ. ಇನ್ನೂ ಬರಾಕತ್ತಿಲ್ಲ, ಯಾಕೋ ಲೇಟ್ ಆಗೈತಿ. ಸೊ ನಾವಂತೂ ರೆಡಿ ಆಗೇವಿ. ರೆಡಿಯಾಗಿ ಕುಂತ ಅರ್ಧ ತಾಸು ಆಗಕ್ಕೆ ಬಂತು.
ಪ್ರತಿ ಮಂಗಳವಾರನೂ ಯಾಕೋ ಲೇಟ್ ಮಾಡ್ತಿರ್ಲಿಲ್ಲ, ಈ ಸಲ ಲೇಟಾಗಿ ಬಂದ್ರು. ಹಾಗಾಗಿ ಫಸ್ಟಿಗೆ ಆಂಟಿಗೆ ಉಡಿ ತುಂಬಿಸಿ ಬಿಟ್ರಾತ ಅಂತೇಳಿ ಅಂದು ಅಂದ್ಕೊಂಡು ಮಮ್ಮಿ ಕಡೆಯಿಂದ ಅವ್ರಿಗೆ ಉಡಿ ತುಂಬಿಸಿ ತುಂಬಿಸಿದ್ದೆಲ್ಲ ಆಯ್ತು. ಆಂಟಿಗೆ ಉಡಿ ತುಂಬಿ ಎಲ್ಲ ಆದಮೇಲೆ ಅಷ್ಟೊತ್ತಿಗೆ ಅನ್ಕೊಡ್ಲೆ ಮಮ್ಮಿಗೂ ಉಡಿ ತುಂಬಿಸ್ಬಿಟ್ಟೆ ನಾನು ಬಡ ಬಡ. ನಾವು ಹೇಳಕ್ಕೆ ಅನ್ನಕರ ಮ್ಯಾಲಿನ ಮನೆಗೆ ಇಬ್ಬರಿಗೆ ಹೇಳಿರ್ತೇವೆ, ಅವರಿಬ್ಬರು ಇವರಿಬ್ಬರು, ಆಮೇಲೆ ಆಂಟಿ ಒಬ್ಬರನ್ನ ಕರೆಸಿರ್ತೇನೆ ಮಂಗಳವಾರಕ್ಕೊಮ್ಮೆ. ಅವರು ಮಧ್ಯಾಹ್ನ ಬಂದು ಉಡಿ ತುಂಬಿಸ್ಕೊಂಡು ಹೋಗಿರ್ತಾರೆ. ಇವರಿಬ್ರು ಬರಕ್ಕೆ ಯಾಕೋ ಲೇಟ್ ಮಾಡಿಬಿಟ್ರು. ಫೈನಲಿ ನಮ್ಮ ಮುತ್ತೈದೆಯವ್ರು ಬಂದರೆ, ಸೊ ಈಗ ಅವ್ರಿಗೆ ಉಡಿ ತುಂಬೋ ಕಾರ್ಯಕ್ರಮ. ಲೇಟಾಗಿ ಬಂದಿದ್ದಕ್ಕೆ ಕ್ಲಾಸ್ನೂ ತೊಗೊಂಡಿದ್ದಾಯ್ತು, ಆಂಟಿ ಜೊತೆ ಎಲ್ಲ ಮಜಾಕ್ ಮಾಡಿದ್ದು ಆಯ್ತು. ಫಸ್ಟ್ ವೀಕ್ ಒಳಗೆ ಅವ್ರನ್ನ ಅರ್ಶಿನ ಕುಂಕುಮ ಕರೆದಾಗ, ಅಂದ್ರೆ ಉಡಿ ತುಂಬಿಸ್ಕೊಳಕ್ಕೆ ಕರೆದಾಗ ವಿಡಿಯೋ ಮಾಡಿದ್ದು ಅವ್ರಿಗೆ ಅಷ್ಟು ಕರೆಕ್ಟಾಗಿ ಅಬ್ಸರ್ವ್ ಮಾಡಿರಲಿಲ್ಲ ಅಂತ ಅವರು. ಆಮೇಲೆ ಏನಮ್ಮ ತ ಏನು ತನು ನಮ್ಮನ್ನೆಲ್ಲ ಯೂಟ್ಯೂಬಿಗೆ ಹಾಕ್ಬಿಟ್ಟು ಎಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಅಂದಿದ್ರು.
ಅದು ಆಚೆ ಕಡೆ
ಸೊ ಅದಕ್ಕೆ ಆಂಟಿ ನೋಡಿರಿ, ಈಗ ಲಾಸ್ಟ್ ವೀಕ್ ಈ ಸಲನೂ ನಿಮ್ದು ವಿಡಿಯೋ ಎಲ್ಲ ಯೂಟ್ಯೂಬಿಗೆ ಹಾಕ್ತೀನಿ ಅಂತಂದು ಹೇಳಿ ಅವ್ರಿಗೆ ಉಡಿ ತುಂಬಿಸ್ಕೊಂಡೆಲ್ಲನೂ ವಿಡಿಯೋ ಮಾಡಿಕೊಂಡೆ.
ಇಲ್ಲ
ಆಮೇಲೆ ಅವ್ರಿಗೆ ಹಾಡೋದ್ರಾಗ ಭಾಳ ಇಂಟ್ರೆಸ್ಟ್, ಹಾಗಾಗಿ ನಮ್ಮ ಮಂಗಳಗೌರಿಗೋಸ್ಕರ ಉಡಿ ತುಂಬಿಸ್ಕೊಂಡದೆಲ್ಲ ಆದಮೇಲೆ ಒಂದು ಹಾಡನ್ನು ಹಾಡಿದ್ರು, ಭಾಳ ಖುಷಿ ಆಯ್ತು.
ಈ ಸರ ವಾಯ್ಸ್ ಎಲ್ಲ ಹಾಕ್ತೇನ್ರಿ, ಎಲ್ಲಾರು ವಾಯ್ಸ್ ಹಾಕ್ತೇನೆ ಮಾತಾಡಿದ್ದು.
ನಿಮ್ಗ.
ಗೌರಿ ಭವ ಸಂಹಾರಿ ಮಂಗಳ ಗೌರಿ ಭವ ಸಂಹಾರಿ ಮಾತೆ ಶಂಕರಿ ಶ್ರೀ ಓಂಕಾರಿ ಮಂಗಳ ಗೌರಿ ಶಕ್ತಿ ಅವತಾರಿ ಭಕ್ಷ ಕುಮಾರಿ ಶಕ್ತಿ ಅವತಾರಿ ಭಕ್ಷ ಕುಮಾರಿ ಈ ಭವಸಾಗರ ದಾಟಿಸು ಮಾತೆ ಮಂಗಳ ಗೌರಿ ಭವ ಸಂಹಾರಿ ಮಾತೆ ಶಂಕರಿ ಶ್ರೀ ಓಂಕಾರಿ ಮಂಗಳ ಗೌರಿ. ಸಿರಸಂಗಿ ಮಾತೆ ನೀ ಪ್ರಖ್ಯಾತೆ, ಸಿರಸಂಗಿ ಮಾತೆ ನೀ ಪ್ರಖ್ಯಾತೆ, ಈ ಭವಸಾಗರ ದಾಟಿಸು ಮಾತೆ ಮಂಗಳ ಗೌರಿ ಮಂಗಳ ಗೌರಿ ಭವ ಸಂಹಾರಿ ಮಾತೆ ಶಂಕರಿ ಶ್ರೀ ಓಂಕಾರಿ ಮಂಗಳ ಗೌರಿ ಮಂಗಳ ಗೌರಿ.
ಇವ್ರಿಗೆ ಹಾಡು ಕ್ರೇಜ್ ಜಾಸ್ತಿನೇ ಐತಿ. ಪ್ರತಿ ಸಲನೂ ಇವ್ರ ಧ್ವನಿನ ದೂರದಿಂದ ಕೇಳೋದಾಗಿತ್ತು. ಈ ಸಲ ಲೈವ್ ಒಳಗೆ ಕೇಳಿದೆ. ಮಂಗಳಗೌರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಈ ರೀತಿಯಾಗಿ ನಮ್ದು ಮಂಗಳಗೌರಿ ಪೂಜೆ ಎಂಡ್ ಆಯ್ತು, ಡೇನು ಎಂಡ್ ಆಯ್ತು. ನೆಕ್ಸ್ಟ್ ಏನು ಮರಿ ಪೂಜೆ ಮಾಡಿ ಪ್ರಸಾದ ತಗೊಂಡು ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತೆ. ಅಲ್ಲಿವರೆಗೂ ಆರಾಮ ನಕ್ಕೊಂತ ಖುಷಿ ಖುಷಿಯಾಗಿರ್ರಿ.